ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ, ಶ್ರೀ ಮಾತೆ ಶಾರದಾ ಸಾಹಿತ್ಯ ಸೇವಾ ವೇದಿಕೆ, ವಿಶ್ವ ಕವನ ದಿನದ ವಿಶೇಷ ಕವನ ರಚನೆ ಮತ್ತು ವಾಚನ ಸ್ಪರ್ಧೆ. ವಿಷಯ: ರಕ್ತದಾನ ಜೀವದಾನ. ಶೀರ್ಷಿಕೆ: ಜೀವದ ರೂವಾರಿ. ಸದೃಢ ಮನಸ್ಸುಗಳೇ, ರಕ್ತದಾನವನ್ನು ಮಾಡಿರಿ, ಅಮೂಲ್ಯ ಜೀವದ ರೂವಾರಿಗಳು ನೀವಾಗಿರಿ. ಬದುಕಲು ಬೇಕು ಮೂಲ ಕೆಂಪು ರಕ್ತವು, ಮಾನವೀಯ ಮೌಲ್ಯದ ತೋರುತ ನಿತ್ಯವು. ರಕ್ತದಾನವು ನಿಸ್ವಾರ್ಥ ಸೇವೆಯಾಗಲಿ, ಪ್ರೀತಿ ಸೇವೆ ತ್ಯಾಗಗಳು ಸಮಾಗಮವಾಗಲಿ. ಅಮೃತಕ್ಕೆ ಸಮವಾದುದು ದಾನದ ರಕ್ತವು, ನೋವಿನ ಜೀವಕ್ಕದು ಹೊಸ ಆಯಾಮವು. ಅಪಘಾತ, ಅನಾರೋಗ್ಯ, ಸ್ಪಷ್ಟ ನಷ್ಟಗಳಲ್ಲಿ ನೀಡಬೇಕು ನಮ್ಮಯ ಹನಿ ರಕ್ತವ ಕಷ್ಟಗಳಲ್ಲಿ. ಭಯಪಡದೆ ಮುಂದಾಗಿ ಜೀವ ಉಳಿಸೋಣ, ರಕ್ತದಾನ ಜೀವದಾನ ಅರಿತು ನಡೆಯೋಣ. ದಾನ ಮಾಡಿ ನಿಮ್ಮ ದೇಹದ ರಕ್ತವನ್ನು, ಬೇಡರವರು ನಿಮ್ಮ ಸಿರಿ ಸಂಪದವನ್ನು. ಮಾಡೋಣ ನಾವೆಲ್ಲ ರಕ್ತದಾನ ಕ್ರಾಂತಿಯನ್ನು, ಉಳಿಸೋಣ ಹಲವು ಸಾಯುವ ಜೀವವನ್ನು. ನಾನು ಅಶೋಕ್ ಶೇಬಣ್ಣವರ್, ಕೊಣ್ಣೂರ್ ಸಾಕ್, ಈ ಒಂದು ಜೀವದ ರೂವಾರಿಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ.